ನಮಸ್ತೆ ವೀಕ್ಷಕರೇ, Saptashwa ಟಿವಿಗೆ ಸ್ವಾಗತ. ನಾನು ಶಮ್ ಶೆಟ್ಟಿ. ಪ್ರತಿಯೊಂದು ದೇಶದಲ್ಲಿ ತಮ್ಮದೇ ದೇಶದ ಬ್ರ್ಯಾಂಡ್ಗಳಿಗೆ ಹೆಚ್ಚಿನ ಇಂಪಾರ್ಟೆನ್ಸ್ ಕೊಡ್ತಾರೆ. ಜೊತೆಗೆ ತಮ್ಮ ದೇಶದ ಬ್ರ್ಯಾಂಡ್ ವ್ಯಾಪಕವಾಗಿ ಡೆವಲಪ್ ಆಗ್ಬೇಕು ಅಂತ ಪ್ರತಿಯೊಬ್ರು ಕೂಡ ಕಷ್ಟಪಡ್ತಾರೆ. ಇನ್ನು ನಮ್ಮ ಭಾರತ ಬ್ರ್ಯಾಂಡ್ಗಳು ನಮ್ಮ ದೇಶ ಬ್ರ್ಯಾಂಡ್ಗಳೇ ಅಂತ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಹೌದು, ಹತ್ತು ಟಾಪ್ ಇಂಡಿಯನ್ ಬ್ರ್ಯಾಂಡ್ಗಳ ಬಗ್ಗೆ ಹೇಳ್ತೀವಿ. ಆದ್ರೆ ಇವುಗಳ ಹೆಸರು ಕೇಳಿದ್ರೆ ಫಾರಿನ್ ಬ್ರ್ಯಾಂಡ್ಗಳು ಅನ್ಸುತ್ತೆ. ಆದ್ರೆ ನಿಜಕ್ಕೂ ಇವು ನಮ್ಮ ದೇಶದ ಬ್ರ್ಯಾಂಡ್ಗಳು. ಮೊದಲ ಸ್ಥಾನದಲ್ಲಿ ನೋಡೋದಾದ್ರೆ ಅಲೆನ್ ಸೊಲಿ. ಬ್ರಿಟಿಷ್ ಹೆಸರು ಅನ್ನಿಸಬಹುದು, ಆದ್ರೆ ಇದು ಸಂಪೂರ್ಣ ಭಾರತೀಯ ಬ್ರ್ಯಾಂಡ್. ಆದಿತ್ಯ ಬಿರ್ಲಾ ಗ್ರೂಪ್ನ ಭಾಗ ಕೂಡ ಹೌದು. ಅಷ್ಟೇ ಅಲ್ಲ, ಇದು ನಮ್ಮ ಬೆಂಗಳೂರಿನ ಮೂಲವಾಗಿದೆ. ಇನ್ನು ಪೀಟರ್ ಇಂಗ್ಲೆಂಡ್ ಯುರೋಪಿಯನ್ ಹೆಸರು ಅನ್ನಿಸುತ್ತದೆ, ಆದ್ರೆ ನೀವೇನಾದ್ರೂ ಇದನ್ನ ಯುರೋಪಿಯನ್ ಬ್ರ್ಯಾಂಡ್ ಅನ್ಕೊಂಡ್ರೆ ತಪ್ಪಾಗುತ್ತೆ. ಇದು ಕೂಡ ಆದಿತ್ಯ ಬಿರ್ಲಾ ಗ್ರೂಪ್ನ ಬ್ರ್ಯಾಂಡ್. ಅದರಲ್ಲೂ ಇದು ನಮ್ಮ ಕರ್ನಾಟಕದಿಂದಲೇ ನಿರ್ವಹಣೆ ಆಗಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ಫ್ಲೈಯಿಂಗ್ ಮಷೀನ್. ಹೆಸರು ಅಂತಾರಾಷ್ಟ್ರೀಯ ಅನ್ನಿಸಬಹುದು, ಆದ್ರೆ ಇದು ಭಾರತದ ಮೊದಲ ಡೆನಿಮ್ ಬ್ರ್ಯಾಂಡ್ ಆಗಿದೆ. ಅಹಮದಾಬಾದ್ನ ಅರವಿಂದ್ ಗ್ರೂಪ್ನಿಂದ ಇದನ್ನು ಆರಂಭಿಸಲಾಗಿದೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಅಮೆರಿಕನ್ ಸ್ವಾನ್. ಹೆಸರು ಅಮೆರಿಕದಂತೆ ಅನಿಸಬಹುದು, ಆದ್ರೆ ಇದು ಗುರ್ಗಾಮ್ ಹರಿಯಾಣ ಮೂಲದ ಭಾರತೀಯ ಬ್ರ್ಯಾಂಡ್ ಆಗಿದೆ. ಐದನೇ ಸ್ಥಾನದಲ್ಲಿ ಲೂಯಿಸ್ ಫಿಲಿಪೆ. ಇದು ಫ್ರೆಂಚ್ ಹೆಸರು ಅನ್ನಿಸಬಹುದು, ಆದ್ರೆ ಇದು ಕೂಡ ಆದಿತ್ಯ ಬಿರ್ಲಾ ಗ್ರೂಪ್ನ ಭಾರತೀಯ ಬ್ರ್ಯಾಂಡ್. ಇದು ಕೂಡ ಬೆಂಗಳೂರು ಮೂಲದ್ದಾಗಿದೆ. ಆರನೇ ಸ್ಥಾನದಲ್ಲಿ ವೆಸ್ಟ್ ಸೈಡ್. ಹಲವರು ಇದನ್ನು ಜಾಗತಿಕ ಬ್ರ್ಯಾಂಡ್ ಎಂದು ಕೂಡ ಭಾವಿಸುತ್ತಾರೆ, ಆದ್ರೆ ಇದು ಟಾಟಾ ಗ್ರೂಪ್ನ ಫ್ಯಾಷನ್ ಮತ್ತು ಲೈಫ್ ಸ್ಟೈಲ್ ಬ್ರ್ಯಾಂಡ್ ಆಗಿದೆ. ಇದು ಮುಂಬೈ ಮೂಲದ್ದಾಗಿದ್ದು ಇದು ಕೂಡ ಭಾರತೀಯ ಬ್ರ್ಯಾಂಡ್. ಇನ್ನು ಏಳನೇ ಸ್ಥಾನದಲ್ಲಿ the Milano. Italian luxury ಅನ್ನಿಸಬಹುದು, ಆದ್ರೆ ಇದು ದೆಹಲಿಯಲ್ಲಿ ಹುಟ್ಟಿದ ಭಾರತೀಯ ಬ್ರ್ಯಾಂಡ್ ಆಗಿದೆ. ಇನ್ನು ಎಂಟನೇ ಸ್ಥಾನದಲ್ಲಿ ಹೈ ಡಿಸೈನ್. ಪ್ರೀಮಿಯಂ ಲೆದರ್ ಉತ್ಪನ್ನಗಳಿಗೆ ಪ್ರಸಿದ್ಧ, ಯುರೋಪಿಯನ್ ಅನ್ನಿಸಬಹುದು, ಆದರೆ ಇದು ಅಸಲಿಗೆ ಪಾಂಡಿಚೇರಿ ಮೂಲದ ಭಾರತೀಯ ಬ್ರ್ಯಾಂಡ್ ಆಗಿದೆ. ಇನ್ನು ಒಂಬತ್ತನೇ ಸ್ಥಾನದಲ್ಲಿ ರಾಯಲ್ ಎನ್ಫೀಲ್ಡ್. ಇದು ಐಕಾನಿಕ್ ಬೈಕ್ ಬ್ರ್ಯಾಂಡ್ ಆಗಿದ್ದು ಇದು ಬ್ರಿಟಿಷ್ ಅನ್ನಿಸಬಹುದು, ಆದ್ರೆ ಇದು ಸಂಪೂರ್ಣ ಭಾರತೀಯ ಮತ್ತು ಚೆನ್ನೈನಲ್ಲಿ ಇದನ್ನ ತಯಾರಿಸಲಾಗುತ್ತದೆ. ಇನ್ನು ಕೊನೆಗೆ ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್. ಏನೋ ಬ್ರಿಟಿಷ್ ಕ್ಲಾಸಿಕ್ ಅನಿಸುವ ಈ ಎರಡು ಕಾರ್ಗಳು, ಆದ್ರೆ ಇವು ಕೂಡ ಟಾಟಾ ಮೋಟಾರ್ಸ್ನ ಮುಂಬೈ ಮೂಲದ ಭಾರತೀಯ ಮಾಲೀಕತ್ವದಲ್ಲಿದೆ. ಹೀಗಾಗಿ ಇದೆಲ್ಲ ಕೇಳಿದ ಮೇಲೆ ವಿದೇಶಿ ಅನಿಸುವ ಹತ್ತು ಬ್ರ್ಯಾಂಡ್ಗಳು ನಿಜವಾಗಿಯೂ ಭಾರತೀಯ ಬ್ರ್ಯಾಂಡ್ಗಳೇ ಎಂದು ನಿಮ್ಗೂ ಕೂಡ ಅನಿಸಿರಬಹುದು. ಫ್ಯಾಷನ್ ನಿಂದ ವಾಹನಗಳವರೆಗೂ ಕೂಡ ಭಾರತದ ಸ್ವದೇಶಿ ಶಕ್ತಿಗಳು ಜಾಗತಿಕ ವೇದಿಕೆಯಲ್ಲಿ ಹೊಳೆಯುತ್ತಿವೆ. ಇದು ನಮ್ಮ ಹೆಮ್ಮೆ, ನಮ್ಮ ಶಕ್ತಿ, ನಮ್ಮ ಭವಿಷ್ಯವಾಗಿದೆ. ಒಟ್ಟಾರೆ ನಮ್ಮ ದೇಶದ ಬ್ರ್ಯಾಂಡ್ಗಳು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಹೆಸರು ಮಾಡಿರೋದು ನಮ್ಮ ಹೆಮ್ಮೆಯಾಗಿದೆ. ಇವುಗಳಿಂದ ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಆಗುತ್ತಿದೆ ಅಂತ ಹೇಳಿದರೂ ಕೂಡ ತಪ್ಪಾಗಲಾರದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ವಿಶೇಷ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Saptashwa ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.